ಖುಷಿ ಯಾವಾಗಲೂ ಪ್ರೆಸ್ನವ್ರನ್ನ ಮೀಟ್ ಮಾಡೋದಕ್ಕೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Thank you so much ಇಷ್ಟು ದೂರ ಬಂದಿದ್ದಕ್ಕೆ. ಆ, ನನಗೆ ಖುಷಿ ಆಯ್ತು. ಆ್ಯಕ್ಚುಲಿ ನನ್ನ ಪೋರ್ಷನ್ ಆಫ್ ಶೂಟಿಂಗ್ ಮುಗಿದೋಗಿದೆ. ಅಂದರೆ ನನ್ನ ಅಕ್ಟೋಬರಲ್ಲೇ ಮುಗಿಸಿದ್ರು ನಮ್ಮ ಡೈರೆಕ್ಟ್ರು, because ಬೇರೆ ಸಿನಿಮಾಗಳ ಕಮಿಟ್ಮೆಂಟ್ಗೋಸ್ಕರ. ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ರು. ನನ್ನ ನನ್ನ ಪೋರ್ಷನ್ಸ್ ಏನಿದೆ ಮತ್ತು ನನ್ನ ಪೃಥ್ವಿ ಪೋರ್ಷನ್ಸ್ ಮುಗಿದಿದೆ. ಆ್ಯಕ್ಚುಲಿ ಇದು ಪೃಥ್ವಿ ಅಂಬರ್ ಪೋರ್ಷನ್ಸ್, ಅವರ ಒಂದು ಇಂಟ್ರಡಕ್ಷನ್ನು, ಅವರ ಒಂದು ಜರ್ನಿ ಶೂಟ್ ಆಗ್ತಿರುವಂಥದ್ದು. ಖುಷಿ ಆಗುತ್ತೆ ನಂಗೆ ನೋಡಿದ ತಕ್ಷಣ, ಎಷ್ಟು ಒಳ್ಳೆ ಸೆಟ್ ಹಾಕಿದ್ದಾರೆ. ಸೊ ಕಲರ್ಫುಲ್. ಅವ್ರು ಹೇಳಿದ್ರು ಈ ಥರ ಇರುತ್ತೆ ಅವ್ರ ಪೋರ್ಷನ್ ಅಂತ. ಬಾಯಲ್ಲಿ ಹೇಳೋದು ಬೇರೆ, ಅದನ್ನ ಮಾಡೋದು ಬೇರೆ. ಇವ್ರು ಎಷ್ಟು ಚೆನ್ನಾಗಿ ಮಾಡ್ತಿದಾರಲ್ಲ, ಎಷ್ಟು ಚೆನ್ನಾಗಿ. ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಮುನೇಗೌಡರು ಸರ್. Because ಅವ್ರು ಫಸ್ಟ್ ಡೇ ಇಂದ ನಾನು ಈ ಕತೆ ಕೇಳಿದಾಗ ತುಂಬ ಖುಷಿ ಆಗೋಯ್ತು. ಆ ಇನ್ನೊಂದು ಕ್ಯಾರೆಕ್ಟರ್ ಯಾವುದು ಕೇಳ್ಕೊಂಡೆ, ಪೃಥ್ವಿ ಅಂದ್ರು. ಅಲ್ಲಿ ಫುಲ್ ಫಿಕ್ಸ್ ಆಗೋಯ್ತು, ಓ ತುಂಬ ಚೆನ್ನಾಗಿದೆ, ಚೆನ್ನಾಗುತ್ತೆ ಇದು ಅಂತ. ಬಟ್ ಅದಕ್ಕೆಲ್ಲ ಅನ್ಕೊಂಡಂಗೆ ಮಾಡಕ್ಕೆ ಪ್ರೊಡ್ಯೂಸರ್ ಬೇಕಲ್ಲ. ಯಾರು ಪ್ರೊಡ್ಯೂಸರ್ ಅಂದ್ರೆ ಇವರು ಅಂತಂದ್ರು. ನಂಗೆ ಪರಿಚಯ ಇರಲಿಲ್ಲ. ಅವ್ರ ಆಫೀಸ್ ಕರ್ಸಿದ್ರು, ಹೋಗಿ ಮಾತಾಡಿ ಅವರ ಮಾತುಕತೆ, ಅವರ ಒಂದು ಕಾನ್ಫಿಡೆನ್ಸ್ ನೋಡಿ ಖುಷಿ ಆಗೋಯ್ತು ನನಗೆ. ಆಮೇಲೆ ಪ್ಯಾಷನ್ ಖುಷಿ ಆಗೋಯ್ತು ನನಗೆ. ಓ, ಈ ಥರದವ್ರು ಬರಬೇಕು ಇಂಡಸ್ಟ್ರಿಗೆ, ಸೊ ಈ ಥರದವರು ಸಿನಿಮಾಗಳಲ್ಲಿ ನಾವಿರಬೇಕು, ಅವ್ರ ಜೊತೆ ನಾವು ಟ್ರಾವೆಲ್ ಆಗಬೇಕು ಅಂತ ಹೇಳಿ ತುಂಬ ಖುಷಿ ಪಟ್ಟು ಒಪ್ಕೊಂಡಿದ್ದ ಸಿನಿಮಾ ಇದು ಭುವನಂ ಗಗನಂ. ಡೆಫಿನೆಟ್ಲಿ ಮೈನ್ ಕಾರಣ ಕತೆ, ಆ ಸ್ಕ್ರೀನ್ ಪ್ಲೇ ನನಗೆ ಹೊಸದು. ಅಂದರೆ ಇದಕ್ಕೆ ಮುಂಚೆ ಮಾಡಿದ್ದೆಲ್ಲ ರಾ ರಸ್ಟಿಕ್ ಆಗಿ, ಸ್ವಲ್ಪ ರಗಡ್ ಆಗಿ, ಅಥವಾ ಹಳ್ಳಿದಾಗ್ಬೋದು, ಉತ್ತರ ಕರ್ನಾಟಕ ಆಗ್ಬೋದು, ಈ ಬಾಂಡ್ ರವಿ ಥರದ್ದು ಒಂಥರ ಒಂದು ರಫ್ ಹೀರೋ ಥರ ಏನು ಈ ಥರದ್ದೆಲ್ಲ ಪಾತ್ರಗಳು ಮಾಡಿದ್ದೆ. ಒಂದು ಲವ್ ಸ್ಟೋರಿ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಅಂದ್ರೆ ಒಂದು ಪ್ಯೂರ್ ಲವ್ ಸ್ಟೋರಿ, ಆ ಒಂದು ಲವರ್ ಬಾಯ್ ಅಂತಾರಲ್ಲ, ಆ ಥರದ್ದು ಕಾಣಿಸ್ಕೊಂಡಿರ್ಲಿಲ್ಲ ನಾನು. ಅದು ಕಾಣಿಸ್ಕೋಬೇಕಿತ್ತು. ಆ, ಗಿರೀಶ್ ಸರ್ ತುಂಬಾ ಒಳ್ಳೆ ಕತೆ ಮಾಡಿದ್ರು. ಆ ಜರ್ನಿ ನಂಗೆ ಭಾರಿ ಇಷ್ಟ ಆಯ್ತು. ಆ ಹುಡುಗನ ಜರ್ನಿ, ಅವನ ಒಂದು ಎಕ್ಸೆಂಟ್ರಿಸಿಟಿ, ಅದಾದ್ಮೇಲೆ ಅವ್ನು ಏನಾಗ್ತಾನೆ, ಆಮೇಲೆ ಇಲ್ಲಿ ಜರ್ನಿ ಹೆಂಗ್ ಹೋಗುತ್ತೆ, ಆಮೇಲೆ ಪೃಥ್ವಿ ಹೆಂಗ್ ಸಿಗ್ತಾರೆ, ಅವ್ರ ಅವರ ಕ್ಯಾರೆಕ್ಟರ್ಸ್ ರಾಮ್ ಅಂತ, ನನ್ನ ಕ್ಯಾರೆಕ್ಟರ್ಸ್ ಅಭಿ ಅಂತ, ಒಂಥರ ಏನು ಎಲ್ಲದರಲ್ಲೂ ಒಂದು ಒಂದು ಕನೆಕ್ಷನ್ ಶುರು ಆಯ್ತು ನನಗೆ. ಸೊ ಹಂಗಾಗಿ ಸಿನಿಮಾ ಒಪ್ಕೊಂಡೆ. ಸಿನಿಮಾ ನಮ್ಮ ಮುನೇಗೌಡರು ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಇಡೀ ಸಿನಿಮಾ ನಮಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದ್ರೆ ಖುಷಿ ಆಯ್ತು ನನಗೆ. ಆ್ಯಂಡ್ ಆಲ್ರೆಡಿ ಸರ್ ನೆಕ್ಸ್ಟ್ ಸಿನಿಮಾಗಳು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಆಕ್ಟರ್ಗಳು, ಡೈರೆಕ್ಟರ್ಗಳು ಜೊತೆ. ಅದು ಮುಂದೆ ಮುಂದೆ ಅವರೇ ಹೇಳ್ತಾರೆ ಮೋಸ್ಟ್ಲಿ. ಸೊ ಹಂಗೆ ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಈ ಥರ ಪ್ಯಾಷನ್ ಇರೋ ಪ್ರೊಡ್ಯೂಸರ್ಗಳು ಆ ಥರ ಸಿನಿಮಾಗಳು ಮಾಡ್ಕೊಂಡು ಹೋಗ್ಬೇಕು ಅಂತ. ಸೊ ಇಲ್ಲಿ ಇಂಡಸ್ಟ್ರಿಲಿ ನಿಂತು ಗೆಲ್ಲಕ್ ಬಂದಿರುವಂಥ ಪ್ರೊಡ್ಯೂಸರು ನಮ್ಮ ಮುನೇಗೌಡರು ಸರ್, ಅವ್ರಿಗೆ ತುಂಬಾ ಒಳ್ಳೇದಾಗಬೇಕು. ಈ ಸಿನಿಮಾ ಖಂಡಿತ ಅವ್ರಿಗೆ ದೊಡ್ಡ ಹೆಸರು ತಂದು ಕೊಡುತ್ತೆ, because of the content ಮತ್ತೆ ನರೇಷನ್ ಆಫ್ the story ಮತ್ತೆ ಆ ವಿಜುವಲ್ ಟ್ರೀಟ್ಮೆಂಟ್ ಇದೆಯಲ್ಲ. ಯಾವ ಇದು ಚಿಕ್ಕ ಸಿನಿಮಾ ಅಂತ ಅನ್ಸ್ಬಾರ್ದು ನಿಮ್ಗೆ. ಆ ಥರ ಅಷ್ಟು ದೊಡ್ಡ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ಅಷ್ಟೊಳ್ಳೆ ನಮ್ಮ ಕ್ಯಾಮ್ರಾಮನ್ ಉದಯಲೀಲಾ ಅವರು ಎಲ್ಲಾರನ್ನೂ ಒಳ್ಳೆ ಮುದ್ದು ಮುದ್ದಾಗಿ ತುಂಬಾ ಒಳ್ಳೆ ಬೆಣ್ಣೆ ಥರ ತೋರಿಸಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಥರ ಕಾಣಿಸ್ಕೊತಿರೋದು ಸ್ಟೈಲಿಶ್ ಆಗಿ, ಲವರ್ ಬಾಯ್ ಆಗಿ, ಆ ಲವ್ ಸ್ಟೋರಿ, ಲವ್ ಸೀನ್ಗಳು ಫಸ್ಟ್ ಟೈಮ್ ನನಗೆ. ಈ ಬೆಡ್ರೂಮ್ ಸೀನ್ಗೆಲ್ಲ ಹೊಸದು ನನಗೆ. ಗಿರೀಶ್ ಸರ್ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ, ನಮ್ಗೆ ಸ್ಪೇಸ್ ಕೊಟ್ಟು ನಿಜವಾಗ್ಲೂ. ಸೊ ಅಂದ್ರೆ ನನ್ಗೆಲ್ಲವೂ ಬರೀ ಡೈಲಾಗು, ರಫ್, ಫೈಟು ಗೀಟು ಹೊಡ್ಕೊಂಡು ಬಾಯ್ ಏನೋ ಬ ಕೈ ಪೈ ಎಲ್ಲ ಕಿತ್ಕೊಂಡು ಫೈಟ್ ಮಾಡಿ ಅದೇ ಅಭ್ಯಾಸ. ಈ ಇದರಲ್ಲಿ ಆ ಕ್ಲಾಸ್ ಫೀಲ್ ಆಯ್ತು ನನಗೆ. ಆ, ಒಬ್ಬ ಲವರ್ ಬಾಯ್ ತರ ಮಾತುಕತೆ, ಆ, ಅಪ್ಪ ಅಪ್ಪ ಅಮ್ಮನ ಜೊತೆ ಮಾತಾಡುವಂಥ ಇಂಟ್ರಾಕ್ಷನ್ ಸೀನ್ಗಳು ಎಲ್ಲ ತುಂಬಾ ಖುಷಿ ಆಯ್ತು. ಆ್ಯಂಡ್ ನಂದು ಪೃಥ್ವಿದು ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್ ಅಲ್ಲದೇವರು ಪರಿಚಯ ಆದಾಗ ಲೈಫಲ್ಲಿ ಯಾವ ಥರ ಟ್ರಾವೆಲ್ ಆಗ್ತಾರೆ, ಅವ್ರ ಮಧ್ಯೆ ಮಾತುಕತೆ ಹೆಂಗಿರುತ್ತೆ, ಒಂದು ಇನ್ನೋಸೆನ್ಸು ಮತ್ತೊಂದು ಎಲ್ಲವೂ ಹೆಂಗ್ ಟ್ರಾವೆಲ್ ಆಗುತ್ತೆ ಎಲ್ಲವೂ ಈ ಸಿನಿಮಾ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ನಮಗೆ ರವಿವರ್ಮ ಮಾಸ್ಟ್ರು ನಮಗೊಂದು ಒಂದು ಒಳ್ಳೆ ಫೈಟ್ ಮಾಡಿಸಿದ್ದಾರೆ. ಒಂಚೂರು ಕಾಲೆಲ್ಲ ಒಂಚೂರು ಏಟ್ ಮಾಡ್ಕೊಂಡೆ ಮತ್ತೆ ಎಲ್ಲ ಸಲ ಮಾಡ್ದಂಗೆ, because ಆ ಫೈಟ್ ಅಷ್ಟು ಇಂಟೆನ್ಸ್ ಆಗಿತ್ತು. ಆ ಕಾಲೇಜ್ ಫೈಟು ಒಂದು ಫೋರ್ ಡೇಸ್ ಏನೋ ಮಾಡಿದ್ವಿ ನಾವು. ಫಸ್ಟ್ ಟೈಮ್ ನಾನು ಫೋರ್ ಡೇಸ್ ಫೈಟ್ ಮಾಡಿದ್ದು, ಎಲ್ಲ ಟೂ ಡೇಸ್ಗೆ ಮುಗಿಸ್ತಿದ್ದೆ ನಾನು. ಈ ಮಾಸ್ಟರ್ ರವಿವರ್ಮ ಮಾಸ್ಟ್ರು ಇಲ್ಲ ಹಿಂಗೆ ಬರಬೇಕು ಹಿಂಗೆ ಆಗಬೇಕು ಅಂತ ಹೇಳಿ ಫಸ್ಟ್ ಟೈಮ್ ನಾನು ಅವ್ರ ಹತ್ರ ಕೆಲಸ ಮಾಡಿದ್ದು. ತುಂಬ ಖುಷಿ ಆಯಿತು, ಅವರ ಒಂದು ಟೇಕಿಂಗ್ಸು ಭಾರಿ ಖುಷಿ ಆಯ್ತು ನನಗೆ. ಬಟ್ ಆಮೇಲೆ
ಏನಕ್ಕೆ ಅಂದ್ರೆ ನಾವ್ ಹೇಳಿದ್ವಿ ಇದೇ ರೀತಿ ಬರ್ಬೇಕಂತ ಹೇಳ್ಬಿಟ್ಟು, ಅದಕ್ಕೆ ನಾಲ್ಕು ದಿವಸ ಮಾಡ್ಸಿದ್ವಿ.
ಇಲ್ಲ, ನನ್ನ ಬಗ್ಗೆ ತುಂಬಾ ಅಭಿಮಾನ ಮುನೇಗೌಡರು ಸರ್ಗೆ. ಈ ಇಂಥವ್ರನ್ನೆಲ್ಲ ಗೆಲ್ಲಿಸ್ಬೇಕು ನಾವು, ಸ್ಟ್ಯಾಂಡ್ ಮಾಡಿಸ್ಬೇಕು ಇಂಡಸ್ಟ್ರಿಲಿ ಅಂತ. ಅದಕ್ಕೆ ತುಂಬಾ ಖರ್ಚಾಗಿದೆ, ಆ ಫೈಟ್ಗೆ ತುಂಬಾ ಖರ್ಚು, ಒಂದು ಫೈಟ್ಗೆ ತುಂಬಾ ಖರ್ಚು ಮಾಡಿದ್ದಾರೆ ಆಕ್ಚುಲಿ. ಬಟ್ ಅಷ್ಟಾಗಬೇಕು, ಪ್ರಮೋದ್ ಹಿಂಗೆ ಕಾಣಿಸ್ಬೇಕು, ಹಿಂಗೆ ತೋರಿಸ್ಬೇಕು ಅಂತ ಹೇಳಿ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಕೂಡ ಅದು. ಅಂಡ್ ಮ್ಯೂಸಿಕ್ ವಿಷಯಕ್ಕೆ ಬಂದ್ರೆ ನಮ್ಮ ಕುಮ್ಮಿನೇನಿ ವಿಜಯ್ ಅಂತ ಅವರ ಸಾಂಗು ಎರಡು ಮೂರು ಸಾಂಗ್ ಅವ್ರು ಮಾಡಿದ್ದಾರೆ. ತುಂಬಾ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟರ್ ಅವರು. ಈ ಸಿನಿಮಾದಲ್ಲಿ ಸಾಂಗ್ನ ಶೂಟ್ ಮಾಡಕ್ ಮುಂಚೆ ಕೇಳಿಸಿದ್ರು, ಎಷ್ಟು ಖುಷಿ ಆಗೋಯ್ತು ಅಂದ್ರೆ, ಓ ನನ್ ನನ್ನ ನನ್ನ ಒಂದು ಸಿನಿಮಾ ಕೆರಿಯರ್ ಅಲ್ಲಿ ಈ ಆಲ್ಬಮ್ ಡೆಫಿನೆಟ್ಲಿ ಹಿಟ್ ಆಗುತ್ತೆ ಅಂತ. ಅದು ನಿಮ್ಗೆ ಗೊತ್ತಾಗುತ್ತೆ, ಈಗ ಮಾತಾಡಿದ್ರೆ ಉತ್ಪ್ರೇಕ್ಷಿತನಾಗುತ್ತೆ, ಆ ಅದು ರಿಲೀಸ್ ಆದಾಗ ಗೊತ್ತಾಗುತ್ತೆ ನಿಮ್ಗೆ ಈ ಸಾಂಗ್ಸ್ ಯಾಕೆ ಇಂಪಾರ್ಟೆಂಟ್ ಅಂತ. ಅಷ್ಟು ಚೆನ್ನಾಗೇ ಪ್ಲಾನ್ ಮಾಡಿ, ಇವ್ರಿಗೆ ಸಾಂಗ್ ಬಗ್ಗೆ ತುಂಬಾ ಆಸಕ್ತಿ ಇದೆ, ಇಂಟ್ರೆಸ್ಟ್ ಇದೆ, ಅಂಡ್ ಅದಕ್ಕೆ ನಾಲೆಡ್ಜ್ ಚೆನ್ನಾಗಿದೆ, ಹಂಗಾಗಿ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಸಾಂಗ್ಸ್. ಈ ಆಲ್ಬಮ್ ಡೆಫಿನೆಟ್ಲಿ ಹಿಟ್ ಆಗುತ್ತೆ, ಅದ್ರಲ್ಲಿ ಯಾವ ಡೌಟು ಇಲ್ಲ. ಸೊ ಹಂಗಾಗಿ ಈ ಶೂಟಿಂಗ್ ಕೂಡ ಅಷ್ಟೇ, ನನ್ನ ಮತ್ತೆ ರೇಚಲ್ ಡೇವಿಡ್ ಅವರು ಹೀರೋಯಿನ್ ನನಗೆ, ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರೇ ಡಬ್ಬಿಂಗ್ ಮಾಡ್ತಾರೆ ಅನ್ಸುತ್ತೆ ಕನ್ನಡದಲ್ಲಿ, because ಅವ್ರಿಗೆ ಆಸಕ್ತಿ ಇದೆ ಮಾಡಬೇಕು ಅಂತ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮರ್ ಅವರು. ಸೊ ನಂದು ಅವ್ರ ಸೀನ್ಗಳು ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅಂಡ್ ಎರಡು ಮೂರು ಸಾಂಗ್ಸ್ ಅಲ್ಲಿ ಮಾಂಟ್ಯಾಜ್ ಶೂಟ್ ಮಾಡಿದ್ದಾರೆ, ಅದನ್ನ ನೋಡಕ್ ನಾನೇ ವೆಯ್ಟ್ ಮಾಡ್ತಿದ್ದೀನಿ. ಎರಡು ಮೂರು ಸಲ ಕೇಳಿದೆ ಕಳ್ಸ್ಕೊಡಿ ಸರ್ ಅಂತ, ಬೇಡ ದೊಡ್ಡ ಸ್ಕ್ರೀನ್ ನೋಡೋರಂತ ಇರಿ ಅಂತ ಹೇಳಿದಾರೆ ಅವ್ರು. ಅಂದ್ರೆ ಅಷ್ಟು ಚೆನ್ನಾಗಿ ಅದು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗಿದೆ, ವರ್ಕ್ ಮಾಡಿಸಿದ್ದಾರೆ. ಸೊ ನಾನು ಕೂಡ ಈ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ, because of ಹೊಸ ಹೊಸ ಟೆಕ್ಸ್ಚರ್, ಹೊಸ ಜಾನರ್ ಆಗಿರೋದ್ರಿಂದ I am happy. ಈ ಭುವನಂ ಗಗನಂ ಅನ್ನೋ ಸಿನಿಮಾ ನನ್ನ ಕೆರಿಯರಲ್ಲಿ ಒಂಥರ ಒಂದು ಫೆದರ್ ಆ್ಯಡ್ ಆದಂಗೆ, because of the texture of the cinema ಆಗಿದೆ. ಸೊ ಈಗ ಸದ್ಯಕ್ಕೆ ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ವಿಷಯ ಹೇಳ್ದಂಗೆ ಆಗುತ್ತೆ. ಬಟ್ ಇದೊಂದು love story, travel love story ಇರುವಂತಹ ತುಂಬಾ ಒಳ್ಳೆಯ ಆಕ್ಷನ್ ಇದೆ, ಎಮೋಷನ್ಸ್ ಜಾಸ್ತಿ ಇದೆ, content based travel story with very good visuals. ಅಂದ್ರೆ ತುಂಬಾ ಒಳ್ಳೆಯ ಲಾರ್ಜ್ ಆಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಕಾಲೇಜು, ಅಲ್ಲಿದ್ದಂಥ ಜನಗಳು ಎಲ್ಲವನ್ನೂ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಇನ್ನು ನೆಕ್ಸ್ಟ್ ನಾಳೆ ಮುಗಿದ್ರೆ ಶೂಟಿಂಗು, ನೆಕ್ಸ್ಟ್ ಡಬ್ಬಿಂಗು ಎಲ್ಲ ಕೆಲಸಗಳು ಶುರು ಆಗ್ತವೆ. ಸೊ ಈ ಸಿನಿಮಾ ತುಂಬಾ ಒಳ್ಳೆಯ ಸಿನಿಮಾ ಆಗಿ ನಿಮ್ಗಳ ಮುಂದೆ ಬರುತ್ತೆ. ಸೊ ದಯವಿಟ್ಟು ನಿಮ್ಗಳ ಸಪೋರ್ಟ್ ಇರಲಿ, ಇನ್ನೊಂದಷ್ಟು ಇನ್ನೊಂದಷ್ಟು ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡಿ.
ಮೈಕ್ ಸೆಟ್ ಆಗ್ಬಿಡವ.
Thank you.
Pramod ಅವರೇ, ನಿಮಗೂ appu ಅವ್ರಿಗೂ ತುಂಬ ಕನೆಕ್ಟಿವಿಟಿ ಅನಿಸುತ್ತೆ.
ಹೇಳಿ ಸರ್.
ಸೊ ನಿಮ್ಮ ಬಾಂಡ್ ರವಿ ಸಿನಿಮಾದಲ್ಲೂ ಕನೆಕ್ಟಿವಿಟಿ ಇತ್ತು.
ಹೌದು,
ಈ ಸಿನಿಮಾದ ಕೂಡ ವಂಶಿ ಸಿನಿಮಾದ ಸಾಂಗ್ನ ಮೊದಲ ಎರಡು ಪದಗಳು ಟೈಟಲ್ಲು ಕಾಕತಾಳಿ ಅಂದರೆ ನಿಮ್ಮ ಹೆಸರು ಕೂಡ ಅಭಿ ಅಂತಕ್ಕಂಥದ್ದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. <laughs> ನೋಡಿ, ಅದೇ ಅದೇ ನಮ್ಗೆ ಗೊತ್ತಿಲ್ದಂಗೆ ಕೆಲವು ಸತಿ ಎಲ್ಲವೂ ಅದು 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 ಕೋಇನ್ಸಿಡೆನ್ಷಿಯಲಿ ಹಂಗೆ ಶು ಹಂಗಾಗ್ತವೆ. ಈ ಸಿನಿಮಾದಲ್ಲಿ ಆ ಥರದ್ದು ಫಸ್ಟ್ ಟೈಟ್ಲು ಸ್ವಲ್ಪ ದೊಡ್ಡದಿಟ್ಟು, ನಾ ಆ್ಯಕ್ಚುಲಿ ನಾ ಆ ಟೈಟ್ಲ್ ನಾನು ಹೇಳಿದ್ದು ಅವ್ರಿಗೆ, ಆ, ಆಕಾಶ ಭೂಮಿ ಒಂದಾದ ಹಾಗಿದೆ ಅನ್ನೋ ಒಂದು ಟೈಟ್ಲ್ ಹೇಳಿದ್ದೆ ಹೇಳಿದ್ದೆ ಸೊ ಅದು ಅದಕ್ಕೆ ಅದನ್ನ ಇವ್ರು ಈ ತರ ಪ್ಲಾನ್ ಮಾಡ್ಕೊಂಡ್ರು. ಎಷ್ಟು ಚೆನ್ನಾಗಿ ಕ್ಯೂಟ್ ಆಗಿದೆ ನೋಡಿ ಅದು ಭುವನಂ ಗಗನಂ ಅಂತ. ಅಂದ್ರೆ ಅದ್ರ ಮಧ್ಯೆ ಒಂದಷ್ಟು ವಿಷಯಗಳಿದೆಯಲ್ಲ, ಅದು ಸೇರ್ ಸೇರೋ ತರ ಕಾಣಿಸ್ತವೆ. ಭುವನಂ ಗಗನಂ ಎರಡು ಅಂದ್ರೆ ಬ- ಭೂಮಿ ಆಕಾಶ ಸೇರೋ ತರ ಕಾಣುತ್ತೆ, ಬಟ್ ಅದಲ್ಲ, ವಿಷಯ ಬೇರೆ ಇದೆ. ಅದಕ್ಕೆ ಸೇರ್ಸೋದಕ್ಕೆ ಬೇರೆ ಏನೋ ಬರುತ್ತೆ, ಮಳೆ ಬರುತ್ತೆ, ಇನ್ನೊಂದು ಬರುತ್ತೆ. ಆ ಲೈನ್ಸ್ ಅಲ್ಲಿ ಒಂದು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ appu ಸರ್ ಆಶೀರ್ವಾದ ಯಾವತ್ತೂ ಇರುತ್ತೆ. Because ಅವ್ರ ಜೊತೆ ಮಾತಾಡಿದ್ದು ಒಂದೇ ಸತಿ ಫೋನಲ್ಲಿ, ಒಂದೆರಡು ಸಲ ಪರಿಚಯ ಆಗಿರ್ಬೇಕಷ್ಟೇ. ಬಟ್ ಅವ್ರ ಜೊತೆ ಇರುವಂತ ಕನೆಕ್ಷನ್ ಇದೆಯಲ್ಲ, ಅದು ಲೈಫ್ ಟೈಮ್ ನಾನು ಜ್ಞಾಪಕ ಇಟ್ಕೋತೀನಿ. Because ಅದೊಂಥರ ಹೆಂಗಂತಂದ್ರೆ, ಅವ್ರ ನೇರ ನಮ್ಮ ಮನೆಯವ್ರ ತರ ಫೀಲ್ ಮಾಡ್ಕೊತೀನಿ. Because ಅವ್ರು ಅವರೇ ಒಬ್ಬ ಸೂಪರ್ ಸ್ಟಾರ್ ಯಾರು ನಂಗೆ ಫೋನ್ ಮಾಡಿದ್ರೆ ಫಸ್ಟ್ ಟೈಮು ಹೊಗಳಿದ್ರೆ ನನ್ನ, ಅದು appu ಸರ್. ಹಂಗಾಗಿ ಅವ್ರು ಎಲ್ಲೋ ಒಂದ್ ಕಡೆ ಕನೆಕ್ಟ್ ಆಗ್ತಾನೆ ಇರ್ತಾರೆ. ಆ, ನನ್ನ ಎಲ್ಲ ಸಿನಿಮಾಗಳನ್ನೂ ಅವ್ರು ರತ್ನ ಪ್ರಪಂಚ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದು, ಫೋನ್ ಮಾಡಿದ್ದವರು. ಅದಾದ್ಮೇಲೆ ಎಲ್ಲ ಸಿನಿಮಾಗಳನ್ನೂ ಅವ್ರಿಗೆ ತೋರಿಸಿದ್ದೆ ಮೋಸ್ಟ್ಲಿ ನಾನು. ಯಾಕಂದ್ರೆ ಅವರು ಇಷ್ಟೊಳ್ಳೆ ಪರ್ಫಾರ್ಮರ್, ನೀವು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣಿಸ್ತೀರಾ ಫ್ರೇಮಲ್ಲಿ ಅಂತ ಹೊಗಳಿದ್ರು. ಅವ್ರು ನನ್ನ ಬಗ್ಗೆ ಒಂದು ಆಸಕ್ತಿ ಇತ್ತು ಅನ್ಸುತ್ತೆ. ಸೊ ಹಾಗಾಗಿ ನಾನು ಎಲ್ಲ ಸಿನಿಮಾಗಳು ತೋರಿಸ್ತಿದ್ದೆ. ಈ ಸಿನಿಮಾ ಮತ್ತೆ ಸರ್ ನಿಮ್ ಕಡೆ ಟೈಟ್ಲ್ ಇದು ಅಂತ ಹೇಳಿ ತೋರಿಸ್ತಿದ್ದೆ ಅವ್ರಿಗೆ. ಆ, ಅದೆಲ್ಲವೂ ಡೆಫಿನೆಟ್ಲಿ ಮಿಸ್ ಆಗುತ್ತೆ. ಬಟ್ appu ಸರ್ ನಮ್ಗೆ ನಮಗೆ ಎಲ್ಲ ಹೊಸ ಕಲಾವಿದರಿಗೆ ಮತ್ತು ಅವ್ರು ಮಾಡಿರೋ ಕೆಲಸಗಳು, ಅವರು ನಡ್ಕೊಂಡಿರೋ ರೀತಿ ನಮ್ಮೆಲ್ರಿಗೂ ತುಂಬಾ ದೊಡ್ಡ ಇನ್ಸ್ಪಿರೇಷನ್. ಅವ್ರು ಯಾವಾಗಲೂ ಜೊತೆಲಿರ್ತಾರೆ ನಮ್ಗೆ.
ನಿಮ್ಮಿಬ್ಬರ ನಡುವೆ ಎಷ್ಟು ಕಾಂಪಿಟೇಷನ್ ಇತ್ತು? ನೀವು ಮತ್ತೆ ಪೃಥ್ವಿ ಅಂಬರ್ ಇಬ್ಬರು ಕೂಡ ಪಾ ಪಾತ್ರದಲ್ಲಿ ಪರಾಕಾಯ ಪ್ರವೇಶ ಮಾಡ್ತೀರಾ. ಸೊ ಎಲ್ರಿಗೂ ಗೊತ್ತಿರೋದೆ, ಎಷ್ಟು ಕಾಂಪಿಟೇಷನ್ ಬಿದ್ದಿದ್ದಾರೆ ಇಬ್ಬರು, ಒಬ್ರಿಗಿಂತ ಒಬ್ರು ಪರ್ಫಾರ್ಮೆನ್ಸ್ ಕೊಡೋದಕ್ಕೆ.
ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಇಲ್ಲ ಈ ಅಲ್ಲ, ನಮ್ದು ಓಕೆ, ಇದೊಂಥರ ಒಂದು ಬೇರೆ ತರ ಕ್ಯಾರೆಕ್ಟರ್. ಬಟ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್. ಅಂದ್ರೆ ಕ್ಯಾರೆಕ್ಟರ್ ಹಂಗಿದೆ ಅವ್ರಿಗೆ. ಅದು ಈಗಲೇ ಹೇಳಿದ್ರೆ ಚೆನ್ನಾಗಿರಲ್ಲ. ಅವ್ರ ಪರ್ಫಾರ್ಮೆನ್ಸ್ ಅಂದ್ರೆ ಅವ್ರ ಕ್ಯಾರೆಕ್ಟರೈಸೇಷನ್ ಏನ್ ಮಾಡ್ಕೊಂಡಿದ್ದಾರೆ, ಅದು ಅವ್ರಿಗೆ ಕೆಲಸ ಮಾಡಕ್ಕೆ ಅವ್ರಿಗೆ ಅವಕಾಶ ಚೆನ್ನಾಗಿ ಸಿಕ್ಕಿದೆ. ಆ ಕ್ಯಾರೆಕ್ಟರೈಸೇಷನ್ ಮಾಡ್ಕೊಳಕ್ಕೆ ಅವ್ರು ನನ್ನ ಜೊತೆ ಅವರು ಶೂಟಿಂಗ್ ಮಾಡೋಕೆ ನಂಗೆ ತುಂಬಾ ಖುಷಿ ಪಟ್ಟೆ. ದಿಯಾ ನೋಡಿ ತುಂಬಾ ಖುಷಿ ಪಟ್ಟಿದ್ದೆ, ಎಷ್ಟೊಳ್ಳೆ ಪರ್ಫಾರ್ಮರ್ ಇವರು ಅಂತ. ಇಲ್ಲಿ ಆ- ಆ- ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. Because ಆ ಸೀನ್ಸ್ಗಳೇ ಹಂಗೆ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಇವರು. ಹಂಗಾಗಿ ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು. ಆ, ನಂದು ಅವ್ರದ್ದು ಆಲ್ಮೋಸ್ಟ್ ಇಡೀ ಸಿನಿಮಾ ಇರ್ತೀವಿ ನಾವು. ಅಂದ್ರೆ ಪ್ಯಾಟರ್ನ್ ಹೇಳ್ಬಿಟ್ರೆ ಹೇಳ್ದಂಗೆ ಆಗುತ್ತೆ. ಬೇರೆ ಅದೇ ಅಂದ್ರೆ ಎರಡು ಟ್ರಾವೆಲ್ ಇರುತ್ತೆ, ಬೇರೆ ಪೋರ್ಷನ್ಸ್ ನಡೀತಾ ಇರುತ್ತೆ. ಇಡೀ ಸಿನಿಮಾ ಜೊತೆಲಿ ಇರ್ತೀವಿ ಆಕ್ಚುಲಿ ನಾವು.
Okay sir, best wishes, ಒಳ್ಳೇದಾಗಲಿ.
Thank you, thank you.